ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. gubbiಯ ಏ.ಡಿ ಕಾಲೋನಿಯಲ್ಲಿ ವಿಶೇಷವಾಗಿ ಅಂಬೇಡ್ಕರ್ ಅವರ ಜನ್ಮದಿನವನ್ನ ಆಚರಿಸಲಾಯಿತು. ಅಸ್ಪೃಶ್ಯರ ವಿರುದ್ಧದ ತಾರತಮ್ಯವನ್ನ ತೊಡೆದು ಹಾಕಲು ಮತ್ತು ಮಹಿಳೆಯರು ಹಾಗೂ ಕಾರ್ಮಿಕರ ಹಕ್ಕುಗಳಿಗಾಗಿ ಹೋರಾಡಲು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟರು ಮಹಾನ್ ಪುರುಷ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಎಂದು ತಾಲೂಕು ಛಲವಾದಿ ಮಹಾಸಭಾ ಅಧ್ಯಕ್ಷ ಚನ್ನಶೆಟ್ಟಿಹಳ್ಳಿ ಈರಣ್ಣ ಅವರು ತಿಳಿಸಿದರು. ಗುಬ್ಬಿ ಪಟ್ಟಣದ ಆದಿದ್ರಾವಿಡ ಕಾಲೋನಿಯಲ್ಲಿ ತಾಲೂಕು ಛಲವಾದಿ ಮಹಾಸಭಾದ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮದಿನೋತ್ಸವ ಕಾರ್ಯಕ್ರಮವನ್ನು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಉದ್ಘಾಟಿಸಿ ಅವರು ಮಾತನಾಡಿದರು. ಅಂಬೇಡ್ಕರ್ ಕಾನೂನಿನ ದೃಷ್ಟಿಯಲ್ಲಿ ಎಲ್ಲ ನಾಗರಿಕರು ಸಮಾನರು, ಎಲ್ಲರಿಗೂ ಸಮಾನ ನ್ಯಾಯ ದೊರಕಬೇಕು ಎಂಬುದು ತಮ್ಮ ಜೀವಮಾನದಿಡೀ ಪ್ರತಿಪಾದಿಸಿದ್ರು ಅಂತ ತಿಳಿಸಿದರು.
ನಾವು ಇವತ್ತು ಏನಾದರೂ ಚೇರ್ ಹಾಕೊಂಡು ಇಲ್ಲಿ ಕೂತಿದೀವಿ, ಮೈಕ್ ಇಟ್ಕೊಂಡು ಮಾತಾಡ್ತಾ ಇದ್ದೀವಿ ಅಂದ್ರೆ ಅವ್ರು ಒದಗಿಸ್ಕೊಟ್ಟಿರ್ತಕ್ಕಂಥ ಸಮಾನತೆ ಪ್ರಮುಖವಾಗಿರ್ತಕ್ಕಂಥ ಕಾರಣ.
ಶಿಕ್ಷಕ ಜಯಣ್ಣ ಮಾತನಾಡಿ, ಸಮಾನತೆಯನ್ನ ಒದಗಿಸಿಕೊಡುವಲ್ಲಿ ಶ್ರಮಪಟ್ಟ ಮಹಾನ್ ನಾಯಕರ ಜಯಂತಿ ಪ್ರತಿದಿನ ನಡೆಯಬೇಕು. ನಾವು ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಲು ಸಮಾನತೆಯನ್ನ ಸಂವಿಧಾನದಲ್ಲಿ ನಮೂದಿಸಿ ಅನುಷ್ಠಾನವಾಗುವಂತೆ ಮಾಡಿದ ಮಹಾತ್ಮ, ಸಂವಿಧಾನದಲ್ಲಿ ಮೀಸಲಾತಿ ಇಲ್ಲದಿದ್ರೆ ಮಹಿಳೆಯರು ಪುರುಷರಷ್ಟೇ ಸ್ಥಾನಮಾನ ಪಡೆದುಕೊಳ್ಳಲು ಸಾಧ್ಯವಾಗ್ತಿರಲಿಲ್ಲ. ಇಂದು ಎಲ್ಲ ಶೋಷಿತ ವರ್ಗದವರ ಮನೆಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಫೋಟೋ ಇಟ್ಟು ಪೂಜೆ ಸಲ್ಲಿಸಬೇಕು. ಬೃಹತ್ ಸಂವಿಧಾನ ರಚನೆಗೆ ಡಾಕ್ಟರ್ ಅಂಬೇಡ್ಕರ್ ಶ್ರಮ ಅತ್ಯಮೂಲ್ಯವಾದದ್ದು. ಜನಾಂಗದ ಪ್ರತಿಯೊಬ್ಬರು ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಿ ಉತ್ತಮ ಹುದ್ದೆ ಅಲಂಕರಿಸಲು ಮಾಡಿದಾಗ ಮಾತ್ರ ತಮ್ಮ ಹಕ್ಕನ್ನ ತಾವು ಪಡೆದುಕೊಳ್ಳಲು ಸಾಧ್ಯವಾಗುತ್ತೆ ಅಂತ ತಿಳಿಸಿದರು. ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕ ಶಿವಲಿಂಗಯ್ಯ, ಕಿಟ್ಟದಕುಪ್ಪೆ ನಾಗರಾಜ್, ಮಂಜುನಾಥ್ ಭೀಮಸಂದ್ರ, ಮಧು, ಲಕ್ಷ್ಮಣ, ಜಗದೀಶ, ಗಿರೀಶ್, ಸಚಿನ್ ಉಪಾಧ್ಯಕ್ಷರು, ಆನಂದ್, ರಮೇಶ್ ಹಾಗಲವಾಡಿ, ಬಸವರಾಜ್ ಮೂಡ್ಲಗಿರಿಯಪ್ಪ, ಸಿಎಸ್ ಪುರದ ಬಸವರಾಜು, ಬಾಗೂರು ಗೋಪಾಲ್, ಮುನಿರಾಜ್, ಮಂಜುನಾಥ್, ಗಂಗಾಧರಪ್ಪ, ಎರಕಸಂದ್ರ ಮಂಜುನಾಥ್, ಕುಮಾರ್, ಶ್ವೇತಾ ಜಗದೀಶ್, ಸರ್ವಮಂಗಳ ಸಿ ನಂಜಪ್ಪ ಇನ್ನು ಇತರರು ಉಪಸ್ಥಿತರಿದ್ದರು. ವರದಿ Gubbi Bharat, news twenty six Kannada, Tumakuru.
ಇದಕ್ಕೆ ಕಾರಣ ನಮ್ಮ ಒಂದು ಜನಾಂಗದಲ್ಲಿ ಇಂಥ ಮಹನೀಯರು ಹುಟ್ಟಿರೋದು ನಮ್ಮ ನಿಮ್ಮೆಲ್ಲರ ಒಂದು ಪುಣ್ಯ. ಇವರ ಒಂದು ಹಿನ್ನೆಲೆಯನ್ನ ನಾವು ಹೇಳ್ತಾ ಹೋಗ್ತಾರೆ, ನೀವೆಲ್ಲರೂ ಸಹ ಅನುಭವಿಸ್ಕೊಂಡಿದ್ದೀರಾ. ನಮ್ಮ ಮಕ್ಕಳುಗಳಿಗೆ ಇನ್ನೂ ಅನುಭವ ಸಾಕಷ್ಟಿಲ್ಲ. ನಾವು ಇವತ್ತು ಏನಾದರೂ ಚೇರ್ ಹಾಕೊಂಡು ಇಲ್ಲಿ ಕೂತಿದೀವಿ, ಮೈಕ್ ಇಟ್ಕೊಂಡು ಮಾತಾಡ್ತಾ ಇದ್ದೀವಿ ಅಂದ್ರೆ ಅವ್ರು ಒದಗಿಸ್ಕೊಟ್ಟಿರ್ತಕ್ಕಂಥ ಸಮಾನತೆ ಪ್ರಮುಖವಾಗಿರ್ತಕ್ಕಂಥ ಕಾರಣ. ಇವತ್ತು ಸಮಾನತೆ, ಈಕ್ವಾಲಿಟಿ ಅನ್ನೋದು ಏನಾದರೂ ಇದ್ದಲೇ ಇದ್ರೆ, ಸಂವಿಧಾನದಲ್ಲಿ ನಮ್ಗೆ ಸಮಾನತೆಯನ್ನು ಒದಗಿಸ್ಕೊಡ್ದಲೇ ಇದ್ರೆ ನಾವುಗಳೆಲ್ಲರೂ ಸಹ ಚೇರ್ ಹಾಕಿ ಕೂತ್ಕೊಳಕ್ ಆಗ್ತಿರ್ಲಿಲ್ಲ. ನಾನೇ ನನ್ನ ಸ್ವಂತ ಅನುಭವನ ಹೇಳ್ತೀನಿ. ನಾನು ಒಂದು ಕುಗ್ರಾಮದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಹುಡುಗ. ನಾನು ಇಂಥ ಕಾರ್ಯಕ್ರಮಕ್ಕೆ ಹೋದ್ರೆ ಅಲ್ಲೆಲ್ಲೋ ಒಂದ್ ಕಡೆ ಕುಂಡ್ರಿಸಿರೋರು, ನಾವು ಚೇರ್ ಮೇಲೆ ಕೂತ್ಕೊಳಂಗಿಲ್ಲ. ಎಲ್ಲರಿಗೂ ಸಮಾನವಾಗಿ ಏನ್ ಮಾಡೋರು, ಊಟಕ್ಕೆ ಹಾಕಿರೋರು ಊಟದಿಂದ ಎಬ್ಬರಿಸಿ ಕಳಿಸಿದ್ದಾರೆ ನನ್ನ.
ಅಧ್ಯಕ್ಷರು, ಛಲವಾದಿ ಮಹಾಸಭಾ, ಗುಬ್ಬಿ ತಾಲೂಕು.
ಇವತ್ತು ಏನು ರಾಷ್ಟ್ರ ಮಟ್ಟದಲ್ಲಿರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ಬೋದು, ವಿಶ್ವಜ್ಞಾನಿ, ಭಾರತ ದೇಶದ ಸಂವಿಧಾನದ ಸೃಷ್ಟಿಕರ್ತರು, ಭಾರತ ರತ್ನ, ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತಾರು ಮೂವತ್ತ್ಮೂರನೇ ಜಯಂತಿ ಕಾರ್ಯಕ್ರಮವನ್ನು ನಾವು ಗುಬ್ಬಿ ತಾಲೂಕು ಛಲವಾದಿ ಮಹಾಸಭಾ ಹಾಗೂ ಗುಬ್ಬಿ ಟೌನ್ ನಮ್ಮ ಏಡಿ ಒಂದು ಒಂದು ಛಲವಾದಿ ಜನಾಂಗದ ವತಿಯಿಂದ ಸಂಯುಕ್ತವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ನಾವು ನಮ್ಮನೆ ಮುಖ್ಯಸ್ಥರು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮನೆ ಮುಖ್ಯಸ್ಥರು. ಅವತ್ತು ಇವತ್ತು ಅವರೊಂದು ಜಯಂತಿನ ನಾವು ಸುಚ ಒಂದು ಸುಸಜ್ಜಿತವಾಗಿ ವ್ಯವಸ್ಥಿತವಾಗಿ ಎಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ಗುಬ್ಬಿ ತಾಲೂಕಿನಲ್ಲಿ ನಮ್ಮ ಏನು ಒಂದು ನಮ್ಮ ಛಲವಾದಿ ಜನಾಂಗ ಸುಮಾರು ಹದಿನೈದು ಸಾವಿರದಷ್ಟು ಸಂಖ್ಯೆ ಇದೆ. ಆದರೆ ಗುಬ್ಬಿ ತಾಲೂಕಲ್ಲಿ ನಾವು ಮೂಲೆ ಗುಂಪು ಆಗ್ತಾ ಇದ್ದೀವಿ. ಗುಬ್ಬಿ ತಾಲೂಕಲ್ಲಿ ಮೂಲೆ ಗುಂಪು ಆಗ್ತಾ ಇದ್ದೀವಿ. ಕಾರಣ ಇಷ್ಟೇ, ಗುಬ್ಬಿ ತಾಲೂಕಲ್ಲಿ ನಮಗೊಂದು ನೆಲೆ ಇಲ್ಲ, ನೆಲೆ ಇಲ್ಲ. ಇಲ್ಲಿವರೆಗೂ ನಾವು ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಸುಮಾರು ಮನವಿ ಸಲ್ಲಿಸಿದ್ರು ಸಹ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ಇವತ್ತಿನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಸಾವಿರ ಜನ ಸೇರಿಸಿ ಕಾರ್ಯಕ್ರಮ ಮಾಡಬೇಕು ಅಂತ ಇತ್ತು. ಈ ಒಂದು ಚುನಾವಣೆ ಅಧಿಸೂಚನೆ ಮೇರೆಗೆ ಒಂದು ಚಿಕ್ಕದಾಗಿ ಕಾರ್ಯಕ್ರಮ ಮಾಡಿದೀವಿ. ಮುಂದಿನ ದಿನಗಳಲ್ಲಿ ನಾವು ಯಾವುದೇ ಕಾರ್ಯಕ್ರಮ ಮಾಡಿದ್ರು ವ್ಯವಸ್ಥಿತವಾಗಿ ಹೆಚ್ಚಿನ ಸಂಖ್ಯೆ ಸೇರಿಸಿ ಮಾಡಬೇಕು ಅಂತ ಒಂದು ಉದ್ದೇಶ ಇದೆ. ನಮಗೆ ಒಂದು ನೆಲೆ ಇಲ್ಲ ತಾಲೂಕಲ್ಲಿ. ಸಂಬಂಧಪಟ್ಟ ರಾಜಕಾರಣಿಗಳಿರ್ಬೋದು, ಅಧಿಕಾರಿಗಳು ನಮಗೊಂದು ಗುಬ್ಬಿ ತಾಲೂಕಿನಲ್ಲಿ ಒಂದು ನಿವೇಶನ ಮಂಜೂರು ಮಾಡಬೇಕು ಅಂತ ಕೇಳ್ಕೊಂತ ಈ ಸಂದರ್ಭದಲ್ಲಿ ವಿಚಾರ ವಿನಿಸ್ಕೊಳ್ತೀವಿ.
ಬಾಬಾ ಸಾಹೇಬರು ಇವತ್ತು ಏನು ಅಂಬೇಡ್ಕರ್ ಜಯಂತಿ ಇದೆ. ಇವತ್ತು ಇಷ್ಟು ನಮಗೆ ಸಂವಿಧಾನ ಬರೆದಿದ್ರು ಇವತ್ತು ಇನ್ನೂ ಶೋಷಣೆ ನಡೀತಲೇ ಇದೆ. ನಾವು ಅದರಲ್ಲಿ ಹೆಚ್ಚಿನದಾಗಿ ಮಕ್ಕಳಿಗೆ ಒಟ್ಟು ಹೆಚ್ಚಿಗೆ ಎಜುಕೇಶನ್ ಕೊಡಿಸ್ಬೇಕು. ಇವತ್ತು ಬಾಬಾ ಸಾಹೇಬ್ರು ಏನಾದರೂ ಇವತ್ತು ಈ ಸಂವಿಧಾನ ಬರ್ದವ್ರೆ ಅಂದರೆ ಇವತ್ತು ಅವ್ರು ಮಾಡಿರ್ತಕ್ಕಂಥ ಎಜುಕೇಷನು ಇವತ್ತು ನಮ್ಮ ಮಕ್ಳಿಗೆ ನಾವು ಎಜುಕೇಷನ್ ಕೊಡಿಸ್ತಾ ಇಲ್ಲ. ದಯವಿಟ್ಟು ಎಲ್ಲರಲ್ಲೂ ಕೈ ಮುಗಿದು ಹೇಳೋದಿಷ್ಟೇ, ಮಕ್ಕಳಿಗೆ ಎಜುಕೇಷನ್.
ಮಹಾ ಮೇಧಾವಿ ಅವರು ಶ್ರೀ ಅಂಬೇಡ್ಕರ್ ಅವರು. ಭಾರತದ ರೂಪಾಯಿ ಇದೆಯಲ್ಲ, ಅದರ ಮೌಲ್ಯವನ್ನು ಕುರಿತು ಒಂದು ಪ್ರಬಂಧವನ್ನು ಬರೆದು, ಅದು ಹಣಕಾಸಿನ ಬಗ್ಗೆ ಇಡೀ ಇಂಡಿಯಾದಲ್ಲಿ ಯಾರು ಕೂಡ ಮಾಡಲಾರ್ದಂಥದ್ದು ಅಂತ ಒಂದು ಡಾಕ್ಟರೇಟ್ ಪದವಿಯನ್ನು ಪಡ್ಕೊಂಡ್ರು. ಕಾರಣ, ದುಡ್ಡು ಯಾರಿಗೆ ಬೇಡ? ಎಲ್ರಿಗೂ ಬೇಕು. ಈ ದೇಶ ಉದ್ಧಾರ ಆಗೋದಕ್ಕೆ, ಪ್ರತಿಯೊಬ್ಬ ವ್ಯಕ್ತಿ ಉದ್ಧಾರ ಆಗೋದಕ್ಕೆ ಹಣ ಬೇಕು. ಹಣದ ಮೌಲ್ಯ ಹೇಗಿರಬೇಕು ಅನ್ನೋದನ್ನು ಕುರಿತು ಇಡೀ ಇಂಡಿಯಾಕ್ಕೆ, ಈ ಪ್ರಪಂಚಕ್ಕೆ ಆಗ್ಬೋದು. ಆ ಮಾರ್ಗದರ್ಶನವನ್ನು ನೀಡಿ ಒಂದು ಬುಕ್ ಬರೆದ್ರು. ಆ ಬುಕ್ಕಿನ ಮೇಲೆ ಅವರಿಗೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.